ಇವತ್ತಿನ ವಿಡಿಯೋದಲ್ಲಿ extremely soft and spongy eggless lemon ಕೇಕ್ನ ಮನೆಯಲ್ಲೇ ಹೇಗೆ ಮಾಡ್ಕೊಳ್ಳೋದು ಅಂತ ನೋಡೋಣ. ಬಾಯಲ್ಲಿಟ್ಟರೆ ಕರ್ಗೋಗ್ಬೇಕು ಅಷ್ಟು ಸಾಫ್ಟಾಗಿರುವಂಥ ಪ್ರೊಫೆಷ್ನಲ್ ಎಗ್ಲೆಸ್ ಕೇಕ್ ರೆಸಿಪಿ ಇದು. ಈ ವಿಡಿಯೋನ ಮಿಸ್ ಮಾಡ್ದಲ್ಲೇ ಸೇವ್ ಮಾಡಿಟ್ಕೊಳ್ಳಿ ಅಥವಾ ಡೌನ್ಲೋಡ್ ಮಾಡಿಟ್ಕೊಳ್ಳಿ, ಯಾಕಂದರೆ ಸೇಮ್ ರೆಸಿಪಿಗೆ ನಿಮ್ಗೆ ಇಷ್ಟವಾಗಿರುವಂಥ ಫ್ಲೇವರ್ನ ಆ್ಯಡ್ ಮಾಡಿಕೊಂಡು ನಿಮ್ಮ ಫೇವ್ರೆಟ್ ಕೇಕ್ನ ನೀವು ರೆಡಿ ಮಾಡ್ಕೋಬೋದು. ಎಗ್ಲೆಸ್ ಲೆಮನ್ ಕೇಕ್ ಜೊತೆ ಜೊತೆಗೇ ಲೆಮನ್ ಗ್ಲೇಸ್ ರೆಸಿಪಿ ಸಹ ಹೇಳ್ಕೊಟ್ಟಿದ್ದೀನಿ. ಜಸ್ಟ್ ಎರಡೇ ಎರಡು ಇಂಗ್ರೀಡಿಯೆಂಟಲ್ಲಿ 2 ನಿಮಿಷದಲ್ಲಿ ರೆಡಿಯಾಗಿ ಹೋಗ್ಬಿಡುತ್ತೆ. ಎಕ್ಸಾಕ್ಟ್ಲಿ ಅರ್ಧ kg cake ಬರುತ್ತೆ. ನೀವು ಇದನ್ನು ಬರ್ಡೇ ಕೇಕ್ ಥರನೂ ಡೆಕೋರೇಟ್ ಮಾಡ್ಕೋಬೋದು.
ಇದೇ ರೀತಿಯಾದಂಥ ಫೆಂಟಾಸ್ಟಿಕ್ ಕೇಕ್ ರೆಸಿಪೀಸ್ಗೋಸ್ಕರ ನಮ್ಮ ಚಾನಲ್ನ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಎಲ್ಲರಿಗೂ ಈ ವಿಡಿಯೋನ ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ. ಬನ್ನಿ ಫಟಾಫಟ್ ಅಂತ ರೆಸಿಪಿ ನೋಡ್ಕೊಂಡು ಬರೋಣ.
ಕೇಕ್ ಮಾಡಲಿಕ್ಕೂ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ಕೇಕ್ ಮೌಲ್ಡ್ನ ರೆಡಿ ಮಾಡ್ಕೋಬೇಕು. ಈ ರೀತಿಯಾಗಿ ರೆಕ್ಟ್ಯಾಂಗಲ್ ಶೇಪಲ್ಲಿರೋ ಮೋಲ್ಡಲ್ಲಾದರೂ ಮಾಡ್ಕೋಬೋದು, ಅಥವಾ ನಾರ್ಮಲ್ ನಾವು ಬರ್ಡೇ ಕೇಕ್ ಥರ ಮಾಡ್ಕೊತೀವಿ ಅನ್ನೋದಾದರೆ ಈ ರೀತಿಯಾಗಿ ರೌಂಡಾಗಿ ಸಿಗುವಂಥ ಕೇಕ್ ಮೌಲ್ಡಲ್ಲಾದರೂ ಮಾಡ್ಕೊಬೋದು. ಸ್ಟೀಲ್, ಅಲ್ಯೂಮಿನಿಯಂ ಯಾವುದಾದ್ರೂ ನಡೆಯುತ್ತೆ. ಅಥವಾ ನಾವು ಕಪ್ ಕೇಕ್ಸ್ ಥರ ಮಾಡ್ಕೊತೀವಿ ಅನ್ನೋದಿದ್ರೆ ನೀವು ಇದೇ ಕೇಕ್ನ ಕಪ್ ಕೇಕ್ಸ್ ಥರನೂ ಸಣ್ಣ ಸಣ್ಣ ಬೌಲ್ಗೆ ಹಾಕಿ ಮಾಡ್ಕೋಬೋದು. ಕಟ್ ಮಾಡಲಿಕ್ಕೆ ಈಸಿ ಆಗುತ್ತೆ ಅಂತ ಈ ರೀತಿಯಾದಂಥ ರೆಕ್ಟ್ಯಾಂಗಲ್ ಮೌಲ್ಡಲ್ಲಿ ನಾನು ಮಾಡ್ಕೊತಾ ಇದ್ದೀನಿ. ಮೊದಲಿಗೆ ಪೂರ್ತಿ ಮೌಲ್ಡ್ ಒಳಗಡೆ ಎಣ್ಣೆನ ಸವರ್ಕೊಂಡಿದ್ದೀನಿ. ನಂತರ 1 ಸ್ಪೂನಷ್ಟು ಮೈದಾ ಹಿಟ್ಟನ್ನ ಹಾಕ್ಕೊಂಡು ಡಸ್ಟಿಂಗ್ ಮಾಡ್ಕೋಬೇಕು. ಕೆಳಗಡೆ ಸೈಡ್ನಲ್ಲಿ ಪೂರ್ತಿ ಒಂದು ಲೇಯರ್ ಮೈದಾ ಹಿಟ್ಟು ಕುತ್ಕೊಳ್ಳೋ ರೀತಿ ಈ ರೀತಿಯಾಗಿ ಡಸ್ಟಿಂಗ್ ಮಾಡಿಕೊಂಡ್ರೆ ಕೇಕ್ ಬೆಂದ ಮೇಲೆ ಕೇಕ್ ಮೌಲ್ಡಿಂದ ತೆಗಿಲಿಕ್ಕೆ ಈಸಿ ಆಗುತ್ತೆ, ಕೇಕ್ ಮೌಲ್ಡ್ಗೆ ಅಂಟೋದಿಲ್ಲ. ಇನ್ ಕೇಸ್ ಪೇಪರ್ ಇಲ್ಲ, ಬಟರ್ ಪೇಪರ್ ಇಲ್ಲ ಕೇಕ್ ಮೌಲ್ಡಿಗೆ ಹಾಕಲಿಕ್ಕೆ ಅಂತ ಅನ್ನುವಾಗ ಈ ರೀತಿಯಾಗಿ ನಾವು ಮೈದಾ ಹಿಟ್ಟಲ್ಲಿ ಡಸ್ಟಿಂಗ್ ಮಾಡ್ಕೋಬೋದು. ಕೊನೆಯಲ್ಲಿ ಹಿಂಗೆ ಟ್ಯಾಪ್ ಮಾಡಿಕೊಂಡ್ರೆ ಎಕ್ಸ್ಟ್ರಾ ಇರೋ ಮೈದಾ ಹಿಟ್ಟೆಲ್ಲ ಒಂದು ಸೈಡ್ ಬಂದುಬಿಡುತ್ತೆ. ಆ ಮೈದಾ ಹಿಟ್ಟನ್ನ ತೆಗೆದು ಹಾಕಿದ್ದೀನಿ. ಇವಾಗ ಕೇಕ್ ಮೌಲ್ಡ್ ರೆಡಿ ಇದೆ ಕೇಕ್ ಮಾಡಲಿಕ್ಕೆ. ನೆಕ್ಸ್ಟು ಕೇಕ್ ಬ್ಯಾಟರ್ ಮಾಡ್ಕೊಳ್ಳಿಕ್ಕೆ ಒಂದು ಬೌಲ್ನಲ್ಲಿ ಸಕ್ಕರೆನ ಮೆಲ್ಟ್ ಆಗ್ಲಿಕ್ಕೆ ಇಡ್ತಾ ಇದ್ದೀನಿ. 85 ಗ್ರಾಮ್ನಷ್ಟು ಸಕ್ಕರೆ ತಗೊಂಡಿದ್ದೀನಿ ಮತ್ತು 38 ಗ್ರಾಮ್ನಷ್ಟು ಮೊಸರು. ಇದು ಕೋಲ್ಡ್ ಇರುವಂಥ ಮೊಸರಲ್ಲ, ನಾರ್ಮಲ್ ಟೆಂಪ್ರೇಚರ್ ಇರುವಂಥ ಮೊಸರು ಹಾಕ್ಕೊಂಡಿದ್ದೀನಿ. ಎಲ್ಲದನ್ನು ತೂಕ ಮಾಡಿ ಹಾಕೋತಾ ಇರೋದ್ರಿಂದ ಎಲ್ಲೂ ಸಹ ಒಂದು ಸ್ವಲ್ಪನೂ ವೇಸ್ಟ್ ಮಾಡ್ತಾ ಇಲ್ಲ. ಇದು ಪ್ರೊಫೆಷ್ನಲ್ ಕೇಕ್ ರೆಸಿಪಿ ಆಗಿರೋದ್ರಿಂದ ಪ್ರತಿಯೊಂದನ್ನು ತೂಕ ಮಾಡಿನೇ ಹಾಕೋಬೇಕು. ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಮೆಷರ್ಮೆಂಟ್ಸ್ನ ಪರ್ಫೆಕ್ಟಾಗಿ ಬರ್ದಿರ್ತೀನಿ, ಚೆಕ್ ಮಾಡ್ಕೊಳ್ಳಿ. ಇವಾಗ ಈ ಮೊಸರು ಮತ್ತು ಸಕ್ಕರೆನ ಕರಗಲಿಕ್ಕೆ ಸೈಡಲ್ಲಿ ಎತ್ತಿಡ್ತಾ ಇದ್ದೀನಿ. ಇನ್ ಕೇಸ್ ಸಕ್ಕರೆ ಕರಗಿಸೋ ಅಷ್ಟು ಟೈಮ್ ಇಲ್ಲ ಅನ್ನೋದಿದ್ರೆ ಸಕ್ಕರೆನ ನೀವು ಪುಡಿ ಮಾಡಿನೂ ಸಹ ಹಾಕೋಬೋದು. ನೆಕ್ಸ್ಟ್ ಒಂದು ಬೌಲ್ನಲ್ಲಿ 120 ml ಹಾಲು ತಗೊಂಡಿದ್ದೀನಿ. ಉಗುರು ಬೆಚ್ಚಗಿರುವಂತಹ ಹಾಲು, ಜಾಸ್ತಿ ಬಿಸಿ ಇಲ್ಲ, ಸ್ವಲ್ಪ ಟಚ್ ಮಾಡೋಷ್ಟು ಬಿಸಿ ಇದೆ ಹಾಲು. ಮತ್ತು 1 ಟೇಬಲ್ ಸ್ಪೂನಷ್ಟು ಅಂದರೆ 15 ml ಅಷ್ಟು ವೈಟ್ ವಿನಿಗರ್ ಹಾಕ್ಕೊಂಡು ಈ ಬಿಸಿ ಹಾಲು ಜೊತೆ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈ ಹಾಲು ಸ್ವಲ್ಪ ಒಡೆಯೋ ಥರ ಆಗಬೇಕು. ನಿಧಾನಕ್ಕೆ ಹಾಲು ಸ್ವಲ್ಪ ಒಡೆದಿರೋ ಥರ ಆಗುತ್ತೆ. ಹಾಲು ಬೆಚ್ಚಗಿದ್ರೆ ಮಾತ್ರ ಇದು ಒಡೆಯೋದು, ತಣ್ಣಗಿದ್ರೆ ಹಾಲು ಒಡೆಯೋದಿಲ್ಲ ಬೇಗ. ಸ್ವಲ್ಪ ಟೈಮ್ ತಗೊಳುತ್ತೆ, ಬಟ್ ಒಡ್ಕೊಳ್ಳುತ್ತೆ. ನೆಕ್ಸ್ಟು ಮೊಸರು ಸಕ್ಕರೆನ ಕರಗ್ಲಿಕ್ಕೆ ಇಟ್ಟಿದ್ವಲ್ವ, ಆ ಮಿಕ್ಸ್ಚರ್ ಜೊತೆ ಈ ಹಾಲನ್ನ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಸಕ್ಕರೆ ಇನ್ನೂ ಕಂಪ್ಲೀಟ್ಲಿ ಮೆಲ್ಟ್ ಆಗಿಲ್ಲ. ನಾವು ಡ್ರೈ ಇಂಗ್ರೀಡಿಯೆಂಟ್ಸ್ ಎಲ್ಲ ರೆಡಿ ಆಗೋಷ್ಟರಲ್ಲಿ ಇದು ಮೆಲ್ಟ್ ಆಗುತ್ತೆ. ಅಲ್ಲಿವರೆಗೂ ಇದನ್ನು ಸೈಡಲ್ಲಿ ಎತ್ತಿಟ್ಕೊತಾ ಇದ್ದೀನಿ. ನೆಕ್ಸ್ಟು ಇನ್ನೊಂದು ಬೌಲ್ನಲ್ಲಿ ಡ್ರೈ ಇಂಗ್ರೀಡಿಯೆಂಟ್ಸ್ನೆಲ್ಲ ರೆಡಿ ಮಾಡ್ಕೊಳ್ಳೋಣ. 180 ಗ್ರಾಮ್ನಷ್ಟು ಮೈದಾ ಹಿಟ್ಟು ತಗೊಂಡಿದ್ದೀನಿ. ಒಂದೇ ಒಂದು ಚಿಟಿಕೆ ಉಪ್ಪು, 1 ಟೀ ಸ್ಪೂನಷ್ಟು ಅಡುಗೆ ಸೋಡಾ ಹಾಕ್ಕೊಂಡಿದ್ದೀನಿ. ಬಜ್ಜಿ ಬೋಂಡಾಗೆಲ್ಲ ಹಾಕೋತೀವಲ್ವ ಅದು. ಕೇಕಿಗೆ ಹಾಕಲಿಕ್ಕೆ ಅಂತಲೇ ಬೇಕಿಂಗ್ ಪೌಡರ್ ಸಿಗುತ್ತೆ. ಆ ಬೇಕಿಂಗ್ ಪೌಡರ್ ಹಾಕೋತಾ ಇದ್ದೀನಿ 1 ಟೀ ಸ್ಪೂನಷ್ಟು. ಜಾಸ್ತಿ ಎಲ್ಲ ತುಂಬಿ ತುಂಬಿ ರಾಶಿ ರಾಶಿ ಹಾಕೋಬಾರ್ದು, ಕರೆಕ್ಟಾಗಿ ಒಂದು ಲೆವೆಲ್ ಮಾಡಿಕೊಂಡು 1 ಟೀ ಸ್ಪೂನ್ ಕರೆಕ್ಟಾಗಿ ಹಾಕೋಬೇಕು. ಮತ್ತು ಒಂದು ಚಿಟಿಕೆಯಷ್ಟು ಲೆಮನ್ ಯೆಲ್ಲೋ ಕಲರ್ ಹಾಕೋತಾ ಇದ್ದೀನಿ. ಇದ್ದರೆ ಹಾಕ್ಕೊಳ್ಳಿ, ಇಲ್ಲ ಅನ್ನೋದಿದ್ರೆ ಕಲರ್ನ ನೀವು ಸ್ಕಿಪ್ ಮಾಡ್ಕೋಬೋದು. ಇಷ್ಟನ್ನು ಒಂದ್ಸರಿ ಡ್ರೈ ಮಿಕ್ಸ್ ಮಾಡ್ಕೊತೀನಿ. ನೆಕ್ಸ್ಟ್ ಇದಕ್ಕೇ ನಾವು ಆವಾಗಲೇ ವೆಟ್ ಇಂಗ್ರೀಡಿಯೆಂಟ್ಸ್ನೆಲ್ಲ ಮಿಕ್ಸ್ ಮಾಡಿಟ್ಕೊಂಡಿದ್ವಲ್ವ, ಅದನ್ನು ನಾನು ಇದಕ್ಕೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಲೆಮನ್ ಕೇಕ್ ಆಗಿರೋದ್ರಿಂದ ಲೆಮನ್ ಎಸೆನ್ಸ್ ಅಥವಾ ಮಿಲ್ಕ್ ಎಸೆನ್ಸ್ ಹಾಕೋಬೇಕು ಇದಕ್ಕೆ. ನನ್ನ ಹತ್ರ ಲೆಮನ್ ಎಸೆನ್ಸ್ ಆಗಲಿ ಅಥವಾ ಮಿಲ್ಕ್ ಎಸೆನ್ಸ್ ಆಗಲಿ ಇರಲಿಲ್ಲ, ಅದಕ್ಕಾಗಿ ನಾನು ಇದಕ್ಕೆ 1 ಟೀ ಸ್ಪೂನಷ್ಟು ಆರೆಂಜ್ ಎಸೆನ್ಸ್ನ ಹಾಕೋತಾ ಇದ್ದೀನಿ. ನಿಮ್ಮ ಹತ್ರ ಯಾವ ಎಸೆನ್ಸ್ ಇರುತ್ತೋ ನೀವು ಆ ಎಸೆನ್ಸ್ನ ಹಾಕ್ಕೊಳ್ಳಿ, ಬಟ್ ಕೇಕ್ ಮಾತ್ರ ನೀವು ಯಾವ ಎಸೆನ್ಸ್ ಹಾಕ್ತೀರಾ ಅದೇ ಫ್ಲೇವರ್ ಬರುತ್ತೆ. ಕೊನೆಯಲ್ಲಿ 85 ml ಅಷ್ಟು ಎಣ್ಣೆ ಹಾಕ್ಕೊಂಡು ಒಂಚೂರು ಗಂಟು ಇಲ್ದಲೇ ಇರೋ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಈ ಎಣ್ಣೆ ಕೇಕ್ ಬ್ಯಾಟರ್ ಜೊತೆ ಕಂಪ್ಲೀಟ್ಲಿ ಮಿಕ್ಸ್ ಆಗಲಿಕ್ಕೆ ಸ್ವಲ್ಪ ಟೈಮ್ ತಗೊಳುತ್ತೆ. ಒಂಚೂರು ಗಂಟು ಇರಬಾರ್ದು, ಆ ರೀತಿಯಾಗಿ ನೋಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇನ್ ಕೇಸ್ ಈ ರೀತಿಯಾಗಿ ಸ್ವಲ್ಪ ಸ್ಟಿಕ್ಕಿ ಸ್ಟಿಕ್ಕಿ ಬರ್ತಿದೆ, ಗಟ್ಟಿಯಾಗಿದೆ ಕೇಕ್ ಬ್ಯಾಟರ್ ಅಂತ ಅನಿಸಿದರೆ 1-2 ಸ್ಪೂನ್ನಷ್ಟು ಕೊನೆಯಲ್ಲಿ ಹಾಲು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇದೇನು ಬಿಸಿ ಹಾಲಲ್ಲ, ನಾರ್ಮಲ್ ಹಾಲು. ಇನ್ ಕೇಸ್ ಕೇಕ್ ಬ್ಯಾಟರ್ ತುಂಬ ಗಟ್ಟಿ ಅನ್ನಿಸ್ತಿದೆ ಅಂದರೆ ಮಾತ್ರ ಕೊನೆಯಲ್ಲಿ ಹಾಲು ಹಾಕೋಬೇಕು, ಇಲ್ಲ ಅನ್ನೋದಿದ್ರೆ ಹಾಕ್ಕೊಳಕ್ಕೆ ಹೋಗಬೇಡಿ. ಇವಾಗ ಕೇಕ್ ಬ್ಯಾಟರ್ ಪರ್ಫೆಕ್ಟ್ಲಿ ರೆಡಿ ಆಗೋಯ್ತು. ನಿಮಗೆ ಬರ್ಡೇ ಕೇಕ್ ಎಲ್ಲ ಮಾಡ್ಕೊಳ್ಳಿಕ್ಕೆ ಪ್ಲೇನ್ ಸ್ಪಾಂಜ್ ಕೇಕ್ ಬೇಕು ಅನ್ನೋದಾದರೆ ನೀವು ಇದನ್ನೇ ಡೈರೆಕ್ಟಾಗಿ ಕೇಕ್ ಮೌಲ್ಡಿಗೆ ಹಾಕ್ಕೊಂಡು ಬೇಕ್ ಮಾಡ್ಕೊಬೋದು. ಅಥವಾ ಡ್ರೈ ಫ್ರೂಟ್ಸ್ ಬೇಕಾದರೆ ಮಿಕ್ಸ್ ಮಾಡ್ಕೊಬೋದು, ವಾಲ್ನಟ್ಸು, ಬ್ಲೂಬೆರೀಸು, ಟೂಟಿ ಫ್ರೂಟಿ, ಚಾಕ್ಲೇಟು, ನಿಮ್ಗೆ ಏನು ಇಷ್ಟನೋ ನೀವು ಅದನ್ನ ಮಿಕ್ಸ್ ಮಾಡ್ಕೊಬೋದು. ನಾನಿಲ್ಲಿ ಸ್ವಲ್ಪ ಚಾಕ್ಲೇಟ್ನ ಚಾಪ್ ಮಾಡಿ ಹಾಕ್ಕೊಂಡಿದ್ದೀನಿ. ಹಾಕ್ಕೊಳ್ಳೇಬೇಕು ಅಂತೇನಿಲ್ಲ, ನಿಮ್ಗೆ ಇಷ್ಟ ಇದ್ದರೆ ಹಾಕ್ಕೊಳ್ಳಿ ಅಷ್ಟೇ. ನಾನು ಡಾರ್ಕ್ ಚಾಕ್ಲೇಟ್ ಹಾಕ್ಕೊಂಡಿದ್ದೀನಿ. ಇನ್ ಕೇಸ್ ಡಾರ್ಕ್ ಚಾಕ್ಲೇಟ್ ಸಿಕ್ಕಲ್ಲ ಅನ್ನೋದಾದರೆ ಡೈರಿ ಮಿಲ್ಕ್ ಚಾಕ್ಲೇಟ್ನೂ ಸಹ ನೀವು ಕಟ್ ಮಾಡಿ ಹಾಕ್ಕೋಬೋದು. ಕೇಕ್ ಬ್ಯಾಟರ್ ರೆಡಿ ಆಯಿತು. ಮೊದಲೇ ಡಸ್ಟಿಂಗ್ ಮಾಡಿ ರೆಡಿ ಇಟ್ಕೊಂಡಿದ್ದಂತಹ ಕೇಕ್ ಮೌಲ್ಡ್ಗೆ ಪೂರ್ತಿ ಕೇಕ್ ಬ್ಯಾಟರ್ನ ಹಾಕೋತಾ ಇದ್ದೀನಿ. ಮೇಲಿಂದನೂ ಸ್ವಲ್ಪ ಚಾಕ್ಲೇಟ್ನ ಹಾಕ್ಕೊಂಡು ಟ್ಯಾಪ್ ಮಾಡ್ಕೊತಾ ಇದ್ದೀನಿ, ನೀಟಾಗಿ ಸೆಟಲ್ ಆಗಲಿ ಕೇಕ್ ಬ್ಯಾಟರ್ ಒಂದೇ ಸಮಕ್ಕೆ ಅಂತ. ನಾನಿವತ್ತು ಓವನಲ್ಲಿ ಕೇಕ್ ಬೇಕ್ ಮಾಡ್ಕೋತಾ ಇರೋದ್ರಿಂದ ಮೊದಲಿಗೆ ಓವನ್ನ ಪ್ರೀ ಹೀಟ್ ಮಾಡ್ಕೋಬೇಕು. ಫಂಕ್ಷನ್ನಲ್ಲಿ ಫ್ಯಾನ್ ಆನ್ ಮಾಡ್ಕೊಂಡಿದ್ದೀನಿ. ಮೇಲೆ ಕೆಳಗಡೆ 2 ರಾಡ್ ಆನ್ ಇದೆ. 170 ಡಿಗ್ರಿ ಸೆಲ್ಸಿಯಸ್ನಲ್ಲಿ ಒಂದು 10 ನಿಮಿಷ ಓವನ್ನ ಮೊದಲಿಗೆ ಪ್ರೀ ಹೀಟ್ ಮಾಡ್ಕೊತೀನಿ. ಇನ್ ಕೇಸ್ ನೀವು ಕುಕ್ಕರಲ್ಲಿ ಮಾಡ್ಕೋತಿದ್ರು ಸಹ ಮೊದಲಿಗೆ ಖಾಲಿ ಪಾತ್ರೆನ ಒಂದು 10 ನಿಮಿಷ ಬಿಸಿ ಮಾಡ್ಕೋಬೇಕು. ಕುಕ್ಕರಲ್ಲಿ ಮಾಡ್ಕೋತಾ ಇದ್ದರೆ ಗ್ಯಾಸ್ಕೆಟ್ ಹಾಕಬೇಡಿ ಮತ್ತು ವಿಷಲ್ ಹಾಕಬೇಡಿ, ಹಾಗೆ ಮಾಡ್ಕೋಬೇಕು. ಓವನ್ ಪ್ರೀ ಹೀಟ್ ಆದಮೇಲೆ ಕೇಕ್ ಬೇಕ್ ಮಾಡ್ಕೊಳ್ಳಿಕ್ಕೆ ಸೇಮ್ ಸೆಟ್ಟಿಂಗ್ಸ್ ಇರುತ್ತೆ, ಬಟ್ ಟೈಮಿಂಗ್ಸ್ ಮಾತ್ರ ಚೇಂಜ್ ಮಾಡ್ಕೊಂಡಿದ್ದೀನಿ. 40 ನಿಮಿಷ ಬೇಕು ಕೇಕ್ ಬೇಯಲಿಕ್ಕೆ. ಮೊದಲಿಗೆ 20 ಮಿನಿಟ್ಸ್ ನಾನು ಟೈಮಿಂಗ್ಸ್ ಇಟ್ಕೊಂಡಿದ್ದೀನಿ, ಯಾಕಂದರೆ ನಾನು ಓವನಲ್ಲಿ ಒಂದು ಸೈಡ್ ಹೀಟ್ ಜಾಸ್ತಿ ಬರೋದ್ರಿಂದ ಕೇಕ್ ಸುಟ್ಟೋಗೋ ಚಾನ್ಸಸ್ ಇರುತ್ತೆ ಒಂದು ಸೈಡು. ಅದಕ್ಕಾಗಿ ಮೊದಲಿಗೆ ಹಾರಿಸಾಂಟಲ್ನಲ್ಲಿ ಇಟ್ಕೊಂಡು 20 ಮಿನಿಟ್ಸು, ನೆಕ್ಸ್ಟ್ ವರ್ಟಿಕಲಿ ಕೇಕ್ ಮೌಲ್ಡ್ನ ಪ್ಲೇಸ್ ಮಾಡಿಕೊಂಡು 20 ಮಿನಿಟ್ಸು, ಟೋಟಲ್ 40 ನಿಮಿಷ ನಾನು ಕೇಕ್ನ ಬೇಯಿಸ್ಕೊಂಡಿರೋದು. ನೀವು ಕುಕ್ಕರಲ್ಲಿ ಕೇಕ್ನ ಬೇಕ್ ಮಾಡ್ಕೋತಾ ಇದ್ರು ಅಷ್ಟೇ, ಲೋ ಟು ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಕೊಂಡು 40 ನಿಮಿಷ ಮಿನಿಮಮ್ ಅಂದರೂ 40 ನಿಮಿಷನಾದರೂ ಕೇಕ್ನ ಬೇಯಿಸ್ಕೊಳ್ಳೇಬೇಕು. 40 ನಿಮಿಷ ಆದಮೇಲೆ ಓವನ್ನ ಓಪನ್ ಮಾಡಿ ನೋಡ್ಕೊತಾ ಇದ್ದೀನಿ ಕೇಕ್ ಬೆಂದಿದೆಯೋ ಇಲ್ವೋ ಅಂತ. ಯಾವುದಾದ್ರೂ ಒಂದು ಚಾಕುನೋ ಅಥವಾ ಕಡ್ಡಿನೋ ಇನ್ಸರ್ಟ್ ಮಾಡಿದರೆ ಗೊತ್ತಾಗುತ್ತೆ. ಚಾಕು ಈ ರೀತಿಯಾಗಿ ಕ್ಲೀನಾಗಿ ಬಂದರೆ ಒಂಚೂರು ಕೇಕ್ ಬ್ಯಾಟರ್ ಅಂಟಿಲ್ಲ ಅನ್ನೋದಾದರೆ ಕೇಕ್ ಬೆಂದಿದೆ ಅಂತ ಅರ್ಥ. ಕೇಕ್ ಬೆಂದಿಲ್ಲ ಅನ್ನೋದಾದರೆ ಚಾಕುಗೆ ಕೇಕ್ ಬ್ಯಾಟರ್ ಎಲ್ಲ ಹಂಗಂಗೆ ಹಸಿ ಹಸಿಯಾಗಿ ಅಂಟಿರುತ್ತೆ. ಕೇಕ್ ಪರ್ಫೆಕ್ಟ್ಲಿ ಬೆಂದಿದೆ. ಬೇಕಿದ್ರೆ ನೀವು ಇದೇ ರೀತಿ ಪ್ಲೇನಾಗಾದರೂ ಕೇಕ್ನ ಕಟ್ ಮಾಡ್ಕೊಂಡು ತಿನ್ಬೋದು, ಅಥವಾ ಲೆಮನ್ ಗ್ಲೇಸ್ನ ಮೇಲ್ಗಡೆ ಹಾಕ್ಕೊಂಡು ಸಹ ತಿನ್ಬೋದು. ಕೇಕ್ ಬೇಯೋಷ್ಟರಲ್ಲಿ ಸೈಡಲ್ಲಿ ಲೆಮನ್ ಗ್ಲೇಸ್ ರೆಡಿ ಮಾಡ್ಕೊಂಡಿದ್ದೆ. ಫ್ರೆಶ್ ಆಗಿರುವಂತಹ ಒಂಚೂರು ಕಹಿ ಬರ್ದಲೇ ಇರುವಂಥ ಯಾವುದಾದ್ರೂ ಚೆನ್ನಾಗಿರೋ ನಿಂಬೆಹಣ್ಣು ತಗೋಬೇಕು. ಅರ್ಧ ಹೋಳು ನಿಂಬೆ ರಸ ಸಾಕಾಗುತ್ತೆ. 10 ml ಅಷ್ಟು ನಿಂಬೆ ರಸನ ಒಂದು ಜಾಲರಿ ಸಹಾಯದಿಂದ ಸೋಸ್ಕೊಂಡಿದ್ದೀನಿ. ಇದಕ್ಕೆ 2 ದೊಡ್ಡ ಚಮಚದಷ್ಟು ಅಂದರೆ 30 ಗ್ರಾಮ್ನಷ್ಟು ಐಸಿಂಗ್ ಶುಗರ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಟ್ರೆ ಲೆಮನ್ ಗ್ಲೇಸ್ 5 ನಿಮಿಷದಲ್ಲಿ ರೆಡಿ ಆಗೋಗ್ಬಿಡುತ್ತೆ. ಇನ್ ಕೇಸ್ ನಮ್ಮ ಹತ್ರ ಐಸಿಂಗ್ ಶುಗರ್ ಇಲ್ಲ ಅಂತ ಅನ್ನೋರು ನಾರ್ಮಲ್ ಸಕ್ಕರೆನೇ ಪುಡಿ ಮಾಡಿ ಹಾಕೋಬೋದು. ನಾವು ಕೇಕ್ ಮಾಡಬೇಕಾದ್ರೂ ಲೆಮನ್ ಎಸೆನ್ಸ್ ಯೂಸ್ ಮಾಡ್ದಲೇ ಇರೋದ್ರಿಂದ ಕೇಕ್ಗೆ ಲೆಮನ್ ಫ್ಲೇವರ್ ತರಬೇಕು ಅಂದರೆ ನಾವು ಈ ಲೆಮನ್ ಗ್ಲೇಸ್ ಹಾಕೊಳ್ಳೇಬೇಕಾಗುತ್ತೆ. ವಿತಿನ್ ಮಿನಿಟ್ಸ್ ಈ ಸೂಪರ್ ಈಸಿ ಗ್ಲೇಸ್ ರೆಡಿ ಆಗೋಯ್ತು. ಇವಾಗಲೇ ಅಂದರೆ ಕೇಕ್ ಬಿಸಿ ಬಿಸಿ ಇರಬೇಕಾದ್ರೆ ನಾನು ಇದ್ರ ಮೇಲೆ ಲೆಮನ್ ಗ್ಲೇಸ್ ಅಪ್ಲೈ ಮಾಡ್ಕೋತಾ ಇದ್ದೀನಿ. ಲೆಮನ್ ಗ್ಲೇಸ್ ಬದಲಿಗೆ butter cream, chocolate syrup, chocolate ganache, Nutella ಏನು ಬೇಕಾದರೂ ಇದ್ರ ಮೇಲೆ ಟಾಪಿಂಗ್ಸ್ ಥರ ಹಾಕೋಬೋದು. ಅಥವಾ ನಮಗೆ ಕ್ರೀಮು ಗ್ಲೇಸ್ ಏನು ಬೇಡ, ನಮಗೆ ಪ್ಲೇನ್ ಕೇಕೆ ಇಷ್ಟ ಅನ್ನೋರು ಹಾಗೆ ಕೇಕ್ನ ಪ್ಲೇನಾಗಿ ಸಹ ತಿನ್ಬೋದು. ಪ್ಲೇನ್ ಕೇಕೆ ತುಂಬ ಚೆನ್ನಾಗಿರುತ್ತೆ, ಎಕ್ಸ್ಟ್ರೀಮ್ಲಿ ಸಾಫ್ಟಾಗಿ ತುಂಬ ಫ್ಲೇವರ್ಫುಲ್ಲಾಗಿ ಸಖತ್ತಾಗಿರುತ್ತೆ. ಕೇಕ್ ಕಂಪ್ಲೀಟ್ಲಿ ತಣ್ಣಗಾಗಲಿಕ್ಕೆ ಬಿಟ್ಬಿಡಬೇಕು. ನಾನೊಂದು 2 ಗಂಟೆಗಳ ಕಾಲ ಹಾಗೆ ಇಟ್ಟಿದ್ದೆ. ಕೇಕ್ ಫುಲ್ ತಣ್ಣಗಾದ್ಮೇಲೆ ನಾನು ಡಿಮೋಲ್ಡ್ ಮಾಡ್ಕೊಂಡಿದ್ದೀನಿ. ನಾವು ಡಸ್ಟಿಂಗ್ ಮಾಡ್ಕೊಂಡಿದ್ರಿಂದ ಕೇಕ್ ಸಹ ಈಸಿಯಾಗಿ ಮೋಲ್ಡಿಂದ ಹೊರಗಡೆ ಬಂತು, ಒಂಚೂರು ಅಂಟ್ಕೋದಿರ. ತೂಕದಲ್ಲಿ ಕರೆಕ್ಟಾಗಿ ಅರ್ಧ kg ಬರುತ್ತೆ ಈ ಕೇಕು. ಮೊಟ್ಟೆ ಹಾಕ್ತೀರಾ ಮಾಡಿದ್ದೀವಿ ಅಂತ ಅಂದರೂ ಯಾರು ನಂಬಲ್ಲ, ಅಷ್ಟು ಸಾಫ್ಟಾಗಿ ಅಷ್ಟು ಚೆನ್ನಾಗಿ ಬರುತ್ತೆ ಈ ಕೇಕು. ಎಗ್ಲೆಸ್ ಕೇಕೇ ಬೇಕು ಅಂತ ಅನ್ನೋರು ಈ ರೆಸಿಪಿನ ಮಾತ್ರ ಮಿಸ್ ಮಾಡಲೇಬೇಡಿ. ಈ ವಿಡಿಯೋನ ಸೇವ್ ಮಾಡಿಟ್ಕೊಳ್ಳಿ ಅಥವಾ ಡೌನ್ಲೋಡ್ ಮಾಡಿಟ್ಕೊಳ್ಳಿ, ಫ್ಯೂಚರ್ ರೆಫರೆನ್ಸ್ಗೆ ನಿಮಗೆ ಬೇಕಾಗ್ಬೋದು. ಯಾಕಂದರೆ ಬಾಯಲ್ಲಿಟ್ಟರೆ ಕರ್ಗೋಗುವಂಥ ಎಕ್ಸ್ಟ್ರೀಮ್ಲಿ ಸಾಫ್ಟ್ ಆ್ಯಂಡ್ ಸ್ಪಾಂಜಿ ಆಗಿರುವಂಥ ಎಗ್ಲೆಸ್ ಕೇಕ್ ಇದು. ನೀವು ಇದಕ್ಕೆ ನಿಮ್ಗೆ ಇಷ್ಟ ಇರುವಂಥ ಫ್ಲೇವರ್ಸ್ ಹಾಕೋಬೋದು, ನಿಮ್ಗೆ ಇಷ್ಟ ಇರುವಂಥ ಕೇಕ್ನ ನೀವು ಇದರಲ್ಲಿ ಮಾಡ್ಕೋಬೋದು ಸೇಮ್ ರೆಸಿಪಿನಲ್ಲಿ. ಓವನ್ ಇಲ್ಲ ಅನ್ನೋದಾದರೆ ಸೇಮ್ ರೆಸಿಪಿನ ಕುಕ್ಕರಲ್ಲಿ ಹೇಗೆ ಮಾಡ್ಕೊಳ್ಳೋದು ಅಂತ ಸಹ ನೆಕ್ಸ್ಟ್ ವೀಡಿಯೋಗಳಲ್ಲಿ ತೋರಿಸ್ಕೊಡ್ತೀನಿ. ಸೊ ಮಿಸ್ ಮಾಡ್ದಲ್ಲೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಕೇಕ್ ಮೇಲೆ ಹಾಕುವಂತಹ normal cream, whipping cream, cold cream ಪ್ರತಿಯೊಂದು ರೆಸಿಪೀಸ್ ಆಲ್ರೆಡಿ ನಮ್ಮ ಚಾನಲ್ನಲ್ಲಿದೆ. ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಎಲ್ಲದ್ರದ್ದು ಲಿಂಕ್ ಹಾಕಿರ್ತೀನಿ, ಚೆಕ್ ಮಾಡಿ ನೋಡಿ. ಈ ಕೇಕ್ ರೆಸಿಪಿನ ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಡೀಟೈಲ್ಡಾಗಿ ಬರ್ದಿರ್ತೀನಿ. ನೀವು ಕೇಕ್ನ ಟ್ರೈ ಮಾಡೋಕ್ಕೆ ಮುಂಚೆ ಒಮ್ಮೆ ಡಿಸ್ಕ್ರಿಪ್ಷನ್ ಬಾಕ್ಸ್ನ ಚೆಕ್ ಮಾಡಿ ನೋಡಿ. ನೀವು ಕೂಡ ಟ್ರೈ ಮಾಡಿ ನೋಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸೋದನ್ನು ಮಾತ್ರ ಮರಿಬೇಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲರಿಗೂ ಹೆಚ್ಚು ಹೆಚ್ಚು ಶೇರ್ ಮಾಡಿ. ಮತ್ತು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅನ್ನೋದಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲರ ಹತ್ರ ಕೂಡ ಸಬ್ಸ್ಕ್ರೈಬ್ ಮಾಡಿಸಿ. ನಾನು ನಿಮಗೆ ಸಿಗ್ತೀನಿ ಇನ್ನೊಂದು ಫೆಂಟಾಸ್ಟಿಕ್ ರೆಸಿಪಿ ಜೊತೆ. ಅಲ್ಲಿವರೆಗೂ ಹ್ಯಾಪಿ ಕುಕಿಂಗ್.